ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವ ವಿದ್ಯಾರ್ಥಿ ವರ್ಗಕ್ಕೆ ಯಶಸ್ಸು ಸಾಧಿಸುವಂತ ದಿನ. ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ದೂರದ ಪ್ರವಾಸದ ಯೋಚನೆ ಕೂಡ ಮಾಡಬಹುದು. ನೆಚ್ಚಿನ ಆಹಾರವನ್ನ ಆನಂದಿಸುತ್ತೀರಿ. ವೃಷಭ ರಾಶಿ. ಹಿರಿಯರಿಂದ ಮಾರ್ಗದರ್ಶನ ಸಿಗುವಂತ ದಿನ. ಸಂಗಾತಿ ಆರೋಗ್ಯದ ಕಡೆಗೆ ಕಾಳಜಿ ವಹಿಸಿ. ಆರೋಗ್ಯ ದುರ್ಬಲವಾಗಿರುತ್ತೆ. ಚಡಪಡಿಕೆ ಇರುತ್ತದೆ. ಹಣ ಗಳಿಸುವುದು ಸುಲಭ. ಮಿಥುನ ರಾಶಿ. ನಿಮ್ಮ ಮಾತನ್ನ ನಿಯಂತ್ರಿಸಿಕೊಳ್ಳಿ. ಯಾರೊಬ್ಬರ ನಡವಳಿಕೆಯು ದುಃಖವನ್ನ ಉಂಟು ಮಾಡಬಹುದು. ಹಳೆ ರೋಗ ಮರುಕಳಿಸಬಹುದು. ನಿಮ್ಮ ದುಃಖದ ಸುದ್ದಿಯನ್ನು ಸ್ವೀಕರಿಸಬಹುದು. ತಾಳ್ಮೆಯಿಂದ ವ್ಯವಹರಿಸಬೇಕು. ಕರ್ಕಾಟಕ ರಾಶಿ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಪೈಪೋಟಿ ಹೆಚ್ಚಾಗುತ್ತೆ. ಕೌಟುಂಬಿಕ ಚಿಂತೆ ಹೆಚ್ಚಾಗಲಿದೆ. ಅಗತ್ಯ ವಸ್ತುಗಳು ಸಮಯಕ್ಕೆ ಸಿಗುವುದಿಲ್ಲ. ಟೆನ್ಷನ್ ಇರುತ್ತೆ. ಸಿಂಹರಾಶಿ. ಇಂದು ಹಣವನ್ನ ಹೂಡಿಕೆ ಮಾಡಬೇಡಿ. ಶತ್ರುಗಳು ತಲೆಬಾಗುತ್ತಾರೆ. ವಿವಾದವನ್ನ ಪ್ರೋತ್ಸಾಹಿಸಬೇಡಿ. ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಆದಾಯದ ಮೂಲಗಳು ಹೆಚ್ಚಾಗಬಹುದು. ಕನ್ಯಾ ರಾಶಿ. ವ್ಯಾಪಾರ ಚೆನ್ನಾಗಿ ನಡೆಯುವಂತ ದಿನ. ಗಾಯ ಮತ್ತು ರೋಗದಿಂದಾಗಿ ಅಡೆತಡೆಗಳು ಸಾಧ್ಯವಾಗುತ್ತವೆ. ಅನಗತ್ಯ ಖರ್ಚು ಇರುತ್ತದೆ. ಅಧೀನ ಅಧಿಕಾರಿಗಳಿಂದ ಬೆಂಬಲ. ಸಂತೋಷದಿಂದ ಕೂಡಿರುವಂತಹ ದಿನ. ಯಾವುದೇ ಆತರ ಇರೋದಿಲ್ಲ. ತುಲಾರಾಶಿ. ವ್ಯವಹಾರಗಳಲ್ಲಿ ಜಾಗರೂಕರಾಗಿ ಇರಬೇಕು. ವೈವಾಹಿಕ ಜೀವನ ಚೆನ್ನಾಗಿರುತ್ತದೆ. ದೈಹಿಕ ನೋವು ಸಾಧ್ಯ. ಕುಟುಂಬದಲ್ಲಿ ಉದ್ವಿಗ್ನತೆ ಇರುತ್ತದೆ. ಒಳ್ಳೆಯ ಸುದ್ದಿ ಸಿಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ. ಸಹೋದರರಿಂದ ಬೆಂಬಲ ಇರುತ್ತದೆ. ಕುಟುಂಬದೊಂದಿಗೆ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬಹುದು. ವ್ಯಾಪಾರ ಚೆನ್ನಾಗಿರುತ್ತದೆ. ಎಚ್ಚರ ತಪ್ಪಲು ಹೋಗಬೇಡಿ. ಧನುರಾಶಿ. ಉದ್ಯೋಗ ಪಡೆಯುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಅನಿರೀಕ್ಷಿತ ಲಾಭಗಳಿವೆ. ಬೆಟ್ಟಿಂಗ್ ಮತ್ತು ಲಾಟರಿಯಿಂದ ದೂರ ಇರಿ. ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಮಕರ ರಾಶಿ. ದೊಡ್ಡ ದೊಡ್ಡ ಸಮಸ್ಯೆಗಳು ತೊಡೆದು ಹಾಕಬಹುದು. ಆದಾಯ ಹೆಚ್ಚಾಗುತ್ತೆ. ಸಂತೋಷ ಕೂಡ ಹೆಚ್ಚಾಗುವಂತ ದಿನ. ಕುಟುಂಬದ ಚಿಂತೆಗಳು ದೂರವಾಗುತ್ತವೆ. ಕುಂಭರಾಶಿ. ಅನಿರೀಕ್ಷಿತ ಖರ್ಚುಗಳಿವೆ. ಸಾಲವನ್ನು ತೆಗೆದುಕೊಳ್ಳುವ ಪರಿಸ್ಥಿತಿ ಒದಗಬಹುದು. ಆರೋಗ್ಯ ದುರ್ಬಲವಾಗಿರುತ್ತದೆ. ಕೆಲವು ವಿವಾದಗಳಲ್ಲಿ ಸಿಲುಕಿಕೊಳ್ಳಬಹುದು. ಕೊನೆಯದಾಗಿ ಮೀನರಾಶಿ. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಅಪಾಯಗಳನ್ನ ತೆಗೆದುಕೊಳ್ಳಬೇಡಿ. ಮನೆಯಲ್ಲಿ ಮತ್ತು ಹೊರಗೆ ಅಸಹಕಾರ ಇರುತ್ತದೆ. ತುಲನಾತ್ಮಕವಾಗಿ ಕೆಲಸದಲ್ಲಿ ವಿಳಂಬವಾಗುತ್ತದೆ. ಆದಾಯದಲ್ಲಿ ಇಳಿಕೆ ಆಗಬಹುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.